ಕೋವಿಡ್ ಕಳ್ಳ ಸುಧಾಕರ್ನನ್ನ ಖಂಡಿತವಾಗಿ ಜೈಲಿಗೆ ಕಳಿಸುತ್ತೇನೆ. ಅದನ್ನ ತಪ್ಪಿಸಲು ಅವರ ಅಪ್ಪನ ಕೈಯಿಂದಲೂ ಸಾಧ್ಯವಾಗುವುದಿಲ್ಲ ಎಂದು ಏಕವಚನದಲ್ಲಿ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಸಂಸದ ಸುಧಾಕರ್ಗೆ ಟಾಂಗ್ ಕೊಟ್ಟಿದ್ದಾರೆ.
ಸುಧಾಕರ್ ಅಲ್ಲ, ಅವ್ರ ಅಪ್ಪನ ಕೈಯಲ್ಲೂ ಆಗಲ್ಲ ಅಂತ ಹೇಳಿ. ಮಿಸ್ಟರ್ MP, ನೀವಲ್ಲ, ನಿಮ್ಮ ಅಪ್ಪನ ಕೈಯಲ್ಲೂ ನನ್ನ ಟಚ್ ಮಾಡೋಕ್ಕಾಗಲ್ಲ, ಬರ್ದಿಟ್ಕೋ. ಕೋವಿಡ್ ಅಲ್ಲಿ ನಿನ್ನನ್ನು ಒಳಗೆ ಕಳಿಸ್ತಿರ್ತೀನಿ ನಾನು, ಬರ್ದಿಟ್ಕೋ.
ನಗರಸಭೆ ಚುನಾವಣೆ ಬಳಿಕ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟ ಶಾಸಕ ಪ್ರದೀಪ್ ಈಶ್ವರ್ ಅವರು ದುಡ್ಡಿನಿಂದ ರಾಜಕೀಯ ಮಾಡಿದ್ದಾರೆ. ನಾಳೆಯಿಂದ ಚಿಕ್ಕಬಳ್ಳಾಪುರದಲ್ಲಿ ರಾಜಕೀಯ ಶುರುವಾಗುತ್ತೆ. ಆರು ಜನ ಸದಸ್ಯರನ್ನ ಕಾಂಗ್ರೆಸ್ ಪಕ್ಷದಿಂದ ರದ್ದು ಮಾಡುತ್ತೇವೆ. ಆ ಭ್ರಷ್ಟರು ಹೋಗಿದ್ದಾರೆ. ಮತ್ತೆ ಚುನಾವಣೆ ನಡೆಯುತ್ತೆ. ನಂಬರ್ ಗೇಮ್ನಲ್ಲಿ ಸದಸ್ಯರನ್ನ ಭ್ರಷ್ಟರು, ಅಯೋಗ್ಯರು ಕಿಡ್ನಾಪ್ ಮಾಡಿದ್ದರು. ಒಬ್ಬರು ಬ್ರೋಕರ್ ಸದಸ್ಯರನ್ನ ಕರೆದುಕೊಂಡು ಬಸ್ನಲ್ಲಿ ಬಂದಿದ್ದಾರೆ ಎಂದು ಸಂಸದ ಸುಧಾಕರ್ಗೆ ಪರೋಕ್ಷವಾಗಿ ಆರೋಪ ಮಾಡಿದ್ದಾರೆ.
ಕಾಂಗ್ರೆಸ್ ಅವರು ಪ್ರಮುಖರೊಬ್ರು ಕ್ರಾಸ್ ಔಟ್ ಮಾಡಿದ್ದಾರೆ. ಪುರಸಭೆ ಆಸ್ತಿಗಳನ್ನ ಹಾಕೊಂಡು ಪುರಸಭೆ ಆಸ್ತಿನ ನುಂಗಿರೋ ಮಹಾನುಭಾವರು. ನಾಳೆಯಿಂದ ಗೇಮ್ ಸ್ಟಾರ್ಟ್ ಆಗುತ್ತೆ. ಕಾಂಗ್ರೆಸ್ ಕ್ಲೀನ್ ಮಾಡಿದೀವಿ ಚಿಕ್ಕಬಳ್ಳಾಪುರದಲ್ಲಿ.
ಎತ್ತ ಮೊಬೈಲ್
ಭ್ರಷ್ಟರು ಏನಿದ್ರು ಆರು ಜನ ಕೌನ್ಸಿಲರ್ಸು, ಅವ್ರನ್ನ ನಾಳೆನೆ ಡಿಸ್ಕ್ವಾಲಿಫೈ ರೆಫರ್ ಮಾಡ್ತೀವಿ. ಡಿಸ್ಕ್ವಾಲಿಫೈ ಆಗುತ್ತೆ. ಆ ಭ್ರಷ್ಟರು ಹೋಗಿದ್ದಾರೆ, ಪಾರ್ಟಿ ಕ್ಲೀನ್ ಆಗಿದೆ, ಮತ್ತೆ ಚುನಾವಣೆ ನಡೆಯುತ್ತೆ. ಇನ್ನು ಹೈಕೋರ್ಟ್ ಡಿಸಿಷನ್ ಬರಬೇಕು. ಅವ್ರ MLC ಓಟ್ನ ಕನ್ಸಿಡರ್ ಮಾಡಬೇಡಿ ಅಂತ ಕೋರ್ಟಿಂದ ಏನೋ ಆದೇಶ ತಂದಿದ್ರು. ನೋಡೋಣ, ಅದು ಬಂದ ಮೇಲೆ ಏನಾಗುತ್ತೆ ಅಂತ. ಮತ್ತೆ ನಾವು ಫೀನಿಕ್ಸ್ ಥರ ಎಮರ್ಜ್ ಆಗ್ತೀವಿ. ನೋಡಿ, ಈ ನಂಬರ್ ಗೇಮು ಅವ್ರು ಕಿಡ್ನಾಪ್ ಮಾಡಿದ್ರು, ಕಿಡ್ನಾಪ್ ಮಾಡಿದ್ರು ಅಲ್ವಾ? ಅವ್ರು ಯಾರೋ ಒಂದು ಮುಂದ್ಗಡೆ ನಿಂತ್ಕೊಂಡು ಬ್ರೋಕರ್ ಕೆಲಸ ಒಬ್ರು ಮಾಡ್ತಿದ್ರು. ಯಾರು ಇಲ್ಲಿ ಮುಂದೆ ನಿಂತ್ಕೊಂಡು ಒಬ್ರು ಗಲಾಟೆ ಮಾಡ್ತಿದ್ರು. ಮೋಸ್ಟ್ಲಿ ಅವ್ರು ಮಾಡ್ತಿದ್ದಿದ್ದು ಅದೇ ಕೆಲಸನ. ಅವ್ರು ಯಾರು ಅಂತ ಗೊತ್ತಿಲ್ಲ. ಮತ್ತೆ ಅವ್ರನ್ನೆಲ್ಲ ಒಬ್ರು ಬ್ರೋಕರ್ ಕರ್ಕೊಂಡ್ಬಂದ್ರು. ಅಂದ್ರೆ ನಾನು ಮತ್ತೆ ನೀವು ಅವರು ಇವ್ರು ಅನ್ಬೇಡಿ, ಬಟ್ ಆ ಬ್ರೋಕರ್ ಯಾರು ಅಂತ ನನಗೆ ಗೊತ್ತಿಲ್ಲ.
ಇನ್ನು ಸುಧಾಕರ ಒಬ್ಬ ಕೋವಿಡ್ ಕಳ್ಳ, ಶವಗಳ ಮೇಲೆ ದುಡ್ಡು ಸಂಪಾದನೆ ಮಾಡಿದ್ದಾನೆ. ನಗರಸಭೆ ಚುನಾವಣೆಗೋಸ್ಕರ 7-8 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅಷ್ಟು ಖರ್ಚು ಮಾಡಲು ನಮ್ಮಿಂದ ಸಾಧ್ಯವಿಲ್ಲ. ಸದಸ್ಯರು ನನಗೆ ಅಷ್ಟೊಂದು ಪರಿಚಯ ಇಲ್ಲ. ಆದರೆ ನಾನು ಪಾಠ ಕಲಿತಿದ್ದೇನೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅಧ್ಯಕ್ಷ, ಉಪಾಧ್ಯಕ್ಷರನ್ನ ನೇಮಿಸಿ ಕಾಲರ್ ಎಗರಿಸುತ್ತೇನೆಂದು ಹೇಳಿದರು.
ಅವ್ರ ಥರ ದುಡ್ಡು ಖರ್ಚು ಮಾಡೋ ಶಕ್ತಿ ನಮಗಿಲ್ಲಪ್ಪ. ಎಣಗಳ ಮೇಲೆ ದುಡ್ಡು ಅವ್ರು ಮಾಡಿರೋದು. ಎಣಗಳ ಮೇಲೆ ದುಡ್ಡು ಮಾಡಿ ಖರ್ಚು ಮಾಡ್ತಾರೆ. 7-8 ಕೋಟಿ ಖರ್ಚು ಮಾಡಿದ್ದಾರೆ. ಅಷ್ಟು ಖರ್ಚು ಮಾಡೋ ಶಕ್ತಿ ನಮಗಿಲ್ಲ. ಮಾಡಲಿ, ಜನ ನೋಡ್ತಾ ಇದ್ದಾರೆ. ಇನ್ನು 10 ತಿಂಗಳಿದೆ. ಮತ್ತೆ ನಾವು ಚುನಾವಣೆಗೆ ಜನರು, ಇದು ಜನರಿಂದ ನಡೆದ ಚುನಾವಣೆ ಅಲ್ಲ ಜಡ್ಜ್ಮೆಂಟ್ ತಗೊಳಕ್ಕೆ. ಮೆಂಬರ್ಗಳು ಹಾಕಿರೋ ಓಟು. ಈ ಮೆಂಬರ್ಗಳು ಯಾರೂ ನನಗೂ ಅಷ್ಟು ಪರಿಚಯ ಇಲ್ಲ. ನಾನು ಮಧ್ಯದಲ್ಲಿ ಬಂದವನು. ಆಗಿದೆ, we learn lesson ಅಲ್ವಾ? ಇರಲಿ, ನೋಡೋಣ. ನಾನು ನಮ್ಮ ಸದಸ್ಯರಿಗೆ ಹೇಳ್ತೀನಿ, ಅಂಬರೀಷ್ ನಮ್ಮ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೆ ಹೇಳ್ತೀನಿ, ಇದೇ ನಗರಸಭೆಯಲ್ಲಿ ಮತ್ತೆ ನಿಮ್ಮನ್ನೆಲ್ಲ ಕಾಲರ್ ಎಗರಾಕಂಗೆ ಮಾಡ್ತೀನಿ. ಒಬ್ಬ ಗಂಡ್ಸ್ MLA ಆಗಿರೋದಂತ MP
ಇನ್ನು ಸುಧಾಕರ್ ಒಬ್ಬ ಕೋವಿಡ್ ಕಳ್ಳ, ಅವರನ್ನ ಹೇಗೆ ಕಾಪಾಡ್ತೀರಾ ಅಂತ ನಾನು ನೋಡುತ್ತೇನೆ. ಅವನನ್ನ ಒಳಗೆ ಕಳುಹಿಸುತ್ತೇನೆ. ರಾಜ್ಯ ದೇಶ ಅಲ್ಲ, ನಿಮ್ಮಪ್ಪ ಕೈಯಲ್ಲಿ ನನ್ನ ಕೂದಲು ಮುಟ್ಟಲು ಸಾಧ್ಯವಿಲ್ಲ. ನಿನ್ನ ಅಖಾಡದಲ್ಲಿ ನಾನು ಗೆದ್ದಿದ್ದೇನೆ. ಈ ಚಾಲೆಂಜ್ ಸ್ವೀಕರಿಸಿದರೆ ನಾಳೆಯಿಂದ ಅಖಾಡಕ್ಕೆ ಇಳಿಯಬೇಕಾಗುತ್ತದೆ ಎಂದು ಏಕವಚನದಲ್ಲಿ ಸಂಸದರಿಗೆ ಸವಾಲ್ ಹಾಕಿದ್ದಾರೆ.
ಸುಧಾಕರ್ ಒಬ್ಬ ಕೋವಿಡ್ ಕಳ್ಳ, ಆ ಕಳ್ಳನನ್ನ ಒಳಗ್ ಕಳಿಸ್ತಿರ್ತೀನಿ. ಅದ್ ಹೆಂಗ್ ಕಾಪಾಡ್ಕೊಂತನ ಕಾಪಾಡ್ಕೊಳಕ್ ಹೇಳಿ.
ಯಾವ ರೀತಿ ಆಮಿಷಗಳು ಒಳಗಾಗಿ ಸರ್ ಇವತ್ತು ಸದಸ್ಯ?
ಏ ನೋಡ್ರಿ, 7-8 ಕೋಟಿ ಖರ್ಚು ಮಾಡಿದಾನ ಮನುಷ್ಯ. ಶವಗಳ ಮೇಲೆ ಸಂಪಾದಿಸಿರೋ ದುಡ್ಡು 7-8 ಕೋಟಿ ಸಂಪಾದಿಸಿದಾನೆ. ರಾಜ್ಯ ದೇಶ ಅಲ್ಲ ಸುಧಾಕರ್, ನಿಮ್ಮಪ್ಪ ಕೈಯಲ್ಲಿ ಕೂಡ ನನ್ನೊಂದು ಕೂದಲು ಮುಟ್ಟಕ್ಕಾಗಲ್ಲ. ನಿನ್ನ ಅಖಾಡದಲ್ಲಿ ಬಂದೆ ನಿನ್ನ ನೋಡ್ದಿರೋದು ನಾನು. ನಾನು ಇವತ್ತು ನಂಬರ್ ಗೇಮ್ ನಮ್ಮ ಕಡೆ ಇರಲಿಲ್ಲ, ನಿಮಗೂ ಗೊತ್ತಿತ್ತು. 19 ಆ ಕಡೆ ಇತ್ತು, 16 ಈ ಕಡೆ ಇತ್ತು. ಸುಧಾಕರ್ ಇಂಥ ಚಾಲೆಂಜ್ಗೆಲ್ಲ ಇಳಿದ್ರೆ ನಾಳೆಯಿಂದ ನಾನು ಅಖಾಡಕ್ಕೆ ಇಳಿಬೇಕಾಗುತ್ತೆ.
ಈ ಸ್ನೇಕ್ ಬೈಟ್ ಸರ್, WBCT abnormal ಇತ್ತು. ಆ್ಯಂಟಿ ಸ್ನೇಕ್ ವೆನಮ್ ಹೋಗ್ತಿದೆ ಸರ್. 6 ಅವರ್ಲಿ WBCT ಎಲ್ಲ ಮಾಡ್ಕೊತಿದ್ವಿ. ಹಾಂ ಸರ್, ನಿನ್ನೆ ಬಂದಿರೋದು. ಇನ್ನು ಪ್ಲ್ಯಾನ್ ಇಲ್ಲ ಸರ್. ಇನ್ನು ಈಗ ನಿನ್ನೆ ಅಡ್ಮಿಷನ್ನು. WBCT ನೋಡಿಕೊಂಡು.
24ನೇ ವಾರ್ಡ್ ಅಂಬಿಕಾ,
ಹಾಂ, ಅಂಬಿಕಾ, ಓಕೆ ಓಕೆ.
13ನೇ ವಾರ್ಡು ನಿರ್ಮಲಾ ಪ್ರಭು, 22ನೇ ವಾರ್ಡು ಸ್ವಾತಿ, 27ನೇ ವಾರ್ಡು ನೇತ್ರಾವತಿ.
ಸ್ವಾತಿ. 27ನೇ ವಾರ್ಡು, ಕರೆಕ್ಟ್.
ನಾನು ಮುಂದುವರಿಸ್ತೀನಿ. ನಂತರ ನನ್ನ ಮಗ MLA ಆಗ್ತಾನೆ, ಅವನು ಮುಂದುವರಿಸ್ತಾನೆ. ಇಲ್ಲ ಇಲ್ಲ, ಅದೇನಾಗಿದೆ ಅಂದ್ರೆ ಈಗ ನಾವು ನೋಡಿ, ಮೊದಲಿಂದ 5 ಜನ ನಮ್ಮ ಕಡೆ ಇರಲಿಲ್ಲ. ನಾನು ಪ್ರತಿ ಸಲ 5 ಜನನೇ ಬೈತಿದ್ದಿದ್ದು. ಅದು ಸುಮ್ಮನೆ ಕೆಲವರು ಜನರಲೈಸ್ ಮಾಡ್ತಿದ್ರು, ಆ 5 ಜನ ಭ್ರಷ್ಟರು, ಅಯೋಗ್ಯರು, ಮುಟ್ಟಾಳ್ರು ಅಂತ. ಈಗ ಯಾರು ಕ್ರಾಸ್ ಔಟ್ ಮಾಡಿದ್ದಾರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತೀವಿ. ಅವರು ಹಣಬಲನ ಬಳಸಿದ್ದಾರೆ. ನಾವು ಒಂದು ವಿಷನ್ ಇಟ್ಕೊಂಡಿದ್ದೀವಿ, ನಗರಸಭೆನ ಕ್ಲೀನ್ ಮಾಡ್ತೀವಿ, ಮಾಡಿದ್ದೀವಿ. ನೋಡೋಣ ಹೈಕೋರ್ಟ್ ಜಡ್ಜ್ಮೆಂಟ್ ಏನು ಬರುತ್ತೆ.
ಓಟ್ ತಂದ್ರು, ಅವಾಗ ಯಾರು ಇರ್ಲಿಲ್ವಾ? ಅವ್ರು ಅವಾಗ ಏನಾಗಿದ್ರು ಇವರು? ಆಗ ಏನಾಗಿದ್ರು ಸರ್? ಅದನ್ನ ಏನಾದ್ರು ರಾತ್ರಿ ಒಂದೇ ದಿವಸದಲ್ಲಿ ತಂದ್ರು ವೈ ಎ ನಾರಾಯಣಸ್ವಾಮಿ ಅವರು. ವೈ ಎ ನಾರಾಯಣಸ್ವಾಮಿ ಅವರು 6 ಕಡೆ ವೋಟ್ ಮಾಡಿದ್ರು. ಚಿತ್ರದುರ್ಗ, ದಾವಣಗೆರೆಯಿಂದ ಹಿಡಿದು ಚಿತ್ರದುರ್ಗ, ದಾವಣಗೆರೆ, ಆಮೇಲೆ ತುಮಕೂರು, ಮಧುಗಿರಿ ನಮ್ಮಲ್ಲಿ ವೋಟ್ ಮಾಡಿದ್ರು. ಈಗ ಅವರು ಇದು ಮಾಡ್ಬೋದಾ?
16 ಜನ ಇದ್ದು ಸೋತಿದ್ದು ಯಾಕೆ ಅಂತ ಹೇಳಿ ಸರ್.
ಯಾರು ಭ್ರಷ್ಟರು, ಅಯೋಗ್ಯರು, ಮುಟ್ಟಾಳ್ರು ಕ್ರಾಸ್ ಔಟ್ ಮಾಡಿದ್ದಾರೆ. ನಾನು ಚಾಲೆಂಜ್ ಮಾಡಿದ್ದೆ, 15 ದಿನದಲ್ಲಿ ಕಿತ್ತು ಬಿಸಾಕ್ತೀನಿ.